ಸರ್ ಸುನೀಲ್ ಕುಮಾರು ಅವ್ರ ತಮ್ಮ, ಆಮೇಲೆ ವೆಂಕಟೇಶ್ ಅಂತ ಒಬ್ಬರು, ಹರೀಂದ್ರ ಅಂತ ಒಬ್ಬರು, ಆಮೇಲೆ ಮಧು ಅಂತ ಇಬ್ಬರು ಮಧು ಮಧು ಇದ್ದಾರೆ, ಒಬ್ಬರು ಡ್ರೈವರ್ ಮಧು, ಇನ್ನೊಬ್ಬರು ನಾಲ್ಕೈದು ಜನ ಸರ್ ಅಲ್ಲಿ ಹಲ್ಲೆ ಮಾಡಿದ್ದು. ಅದರಲ್ಲಿ ಒಂದು ಮೂರು ಮೂರು ನಾಲ್ಕು ಜನ ಒಂದು ಅವರ ರಿಲೇ ಅವನ ತಮ್ಮ, ಆಮೇಲೆ ಅವ್ರ ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲ ಬಂದರು. ಅವ್ರು ಬಂದಿದ್ದೆ ಇದು ಪಂಚ್ ಹೊಡೆದ್ರು ನನಗೆ ಕ ತಲೆಗೆ. ಅವರೆಲ್ಲ ಮೂರು ಮೂರು ಜನನು ಪಂಚರ್ ಹೊಡೆದ್ರು. ಆಮೇಲೆ ನಾನು ಮಾಡಿದೆ, ಕೆಳಗಡೆ ಬಿದ್ದೋದೆ. ಆಮೇಲೆ ಕೆಳಗಡೆ ಬಿದ್ದ ಮೇಲೆ ಇವರು ಹಗ್ಗ ತರಿಸ್ಬಿಟ್ಟಿದೆ, ಹಗ್ಗ ಕಟ್ಬಿಟ್ಟಿದೆ. ಆಮೇಲೆ ಹಗ್ಗದಿಂದ ಎಳೆದು ಟ್ವಿಸ್ಟ್ ಮಾಡಿ, ಕಾಲೆಲ್ಲ ಟ್ವಿಸ್ಟ್ ಮಾಡಿ, ಆಮೇಲೆ ಎತ್ತ ಇದು ಎತ್ತಾಕೊಂಡ್ರು, ಬಟ್ಟೆಗಳು ಬಿಚ್ಚರು ಅಂತಂದ್ರು. ನನಗೆ ಪ್ರಜ್ಞೆ ತಪ್ಪೋಗಿತ್ತು. ಆಮೇಲೆ ಸರಿ ನಾನು ಆಮೇಲೆ ಇವರು ನಮ್ಮ ಜೂನಿಯರು ಮೋಹನ್ ಅಂತಿದ್ರು, ಅವರು ಬಂದರು. ಆಮೇಲೆ ಅಷ್ಟೊತ್ತಿಗೆ ಪೊಲೀಸ್ನವರು ಬಂದರು. ಆಮೇಲೆ ನನ್ನ ಎಬ್ಬರಿಸ್ಬಿಟ್ಟು ಅದೆಲ್ಲ ಹಗ್ಗ ಬಿಚ್ಚಿ ಆಮೇಲೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಆಮೇಲೆ ಅಟ್ರಾಸಿಟಿ ಕೇಸು ಉದ್ದೇಶಪೂರ್ವಕವಾಗೇ ನನ್ನ ಮೇಲೆ ಹಾಕಿರೋದು ಇದು. ಈ ಅವ್ರ ತಪ್ಪು ಅಂತ ಗೊತ್ತಾಗಿದೆ. ಇನ್ನು ಎಸ್ಕೇಪ್ ಆಗಬೇಕಾದ್ರೆ ಈ ರೀತಿ ಸುಳ್ಳು ಆಪಾದನೆ ಮಾಡಬೇಕು, ಸುಳ್ಳು ಕಂಪ್ಲೇಂಟ್ ಕೊಡಬೇಕು. ಹಾಗಾಗಿ ನಾರಾಯಣಪ್ಪ ಅಂತ ಅಡ್ವೊಕೇಟು, ಬಂಗಾರಪೇಟೆ. ಮೊನ್ನೆ ಶನಿವಾರ ಶನಿ ಶನಿವಾರ ಒಂದು ಎರಡೂವರೆ ಗಂಟೆ ಟೈಮು. ಆ ಸಮಯದಲ್ಲಿ ಬಂಗಾರಪೇಟೆ ಬೋವಿನಗರ ರಸ್ತೆ ರಸ್ತೆ ಬಳಿ ಪಿ ಡಬ್ಲ್ಯೂ ಕ್ವಾರ್ಟರ್ಸ್ ಇದೆ. ಆ ಕ್ವಾರ್ಟರ್ಸ್ ಪಕ್ಕದಲ್ಲಿ ನಾನು ಟೂ ವೀಲರ್ ವೆಹಿಕಲ್ ಪಾರ್ಕ್ ಮಾಡಿದ್ದೆ. ಪಾರ್ಕ್ ಮಾಡಿಬಿಟ್ಟು ಅಲ್ಲಿ ನಮ್ಮ ನಾಗರಾಜ್ ಸರ್ ಇದ್ದಾರೆ, ಅವ್ರ ರೂಮಲ್ಲಿ ನಾವು ಏನು ಮಾತಾಡ್ಕೊಂಡಿದ್ವಿ. ಅವ್ರು ಜೆ ಸಿ ಬಿ ಡ್ರೈವರ್ ಬಂದರು. ಜೆ ಸಿ ಬಿ ಡ್ರೈವರ್ ಬಂದರು, ಬಂದ್ಬಿಟ್ಟಿದೆ ಗಾಡಿ ಎತ್ತಿ ಅಂತಂದರು. ಇರಪ್ಪ ಎತ್ತೇನೆ, ಏನು ಹೊರಡೋದೆ ನಾವು ಅಂತಂದೆ. ಇಲ್ಲ ಎತ್ತಂದರೆ ಎತ್ತಬೇಕು ಅಂದರು. ಅಲ್ಲಪ್ಪ ಸರ್ಕಾರಿ ಜಾಗ ನಮ್ಮದು ಅಲ್ಲ ನಿಮ್ಮದಲ್ಲ, ಎತ್ಕೊತೀನಿ, ಇನ್ನು ಹಿಂದ್ಗಡೆ ಜಾಗ ಇದೆ ನಿಲ್ಸ್ಕೊಳ್ಳಿ, ಆಮೇಲೆ ಅಲ್ಲೇ ಬೇಕಾದ್ರೆ ನಿಲ್ಸ್ಕೊ ನಿಲ್ಸ್ಕೊಳ್ಳಿ ನಾನು ಎತ್ಕೊಂಡು ಹೋದ್ಮೇಲೆ ಅಂದೆ. ಹಾಗಾಗಿ ಆಮೇಲೆ ಅವ್ರು ಹೋಗ್ಬಿಟ್ಟಿದೆ ಸುನೀಲ್ ಕುಮಾರ್ಗೆ ಫೋನ್ ಮಾಡಿದ್ದಾರೆ. ಫೋನ್
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಸರ್ ವೈ ಸುಮನ್ ಸುನೀಲ್ ಕುಮಾರ್ ಅಂತ ಆತ ನಾನ್ ಪ್ರಾಕ್ಟೀಸಿಂಗ್ ಅಡ್ವೊಕೇಟು ಮತ್ತು ಮುನ್ಸಿಪಲ್ ಕೌನ್ಸಿಲರು. ಅವರು ಜೆ ಡಿ ಎಸ್ ಪಾರ್ಟಿಯವರು, ಜೆ ಡಿ ಎಸ್ ಪಾರ್ಟಿಯವರು. ಆಮೇಲೆ ಆತನ ಬಂದಿದ್ದೆ, ಯಾವನು ನನ್ನ ಮಗನೂ ಹಾಗೆ ಹೇಳಿ ಹಾಗೆ ಅಂದಿದ್ದು ಈಗ ಅಂದಿದ್ದು ಅಂತ ಅಂದ. ನಾನು ಇದ್ಕೊಂಡಿದ್ದೆ, ಯಾಕಪ್ಪ ಆ ಥರ ಮಾತಾಡ್ತೀಯ, ಅದು ಸರ್ಕಾರದ ಜಾಗ, ಎತ್ಕೊಂತೀನಿ ಇರೋ, ನಾವು ಹೊರಡೋದೆ, ಎತ್ಕೊಂಡ್ಮೇಲೆ ನಿಲ್ಲಿಸ್ಕೊ, ನಿಂದು ಜಾಗ ಅಲ್ಲ ನಂದು ಜಾಗ ಅಲ್ಲ ಅಂತಂದೆ. ಅಷ್ಟು ಮಾತ್ರಕ್ಕೆ ಒಂದು ಒಂದು ಏಟ್ ಹಾಕ್ದ. ಆಮೇಲೆ ಕುರ್ಚಿ ಅಲ್ಲೇ ಇತ್ತು, ಕುರ್ಚಿ ಎತ್ಕೊಂಡು ಹಾಕ್ದ. ಆಮೇಲೆ ಅದು ನಾಗರಾಜ್ ಸರ್ ತಡಿಯೋಕ್ಕೆ ಬಂದರು, ತಡೆದ್ರು ಕೂಡ ಆಮೇಲೆ ಇಳಿದು ಹೋಗ್ಬಿಟ್ಟು ಕೆಳಗಡೆ, ನಾನು ಕರೆಸ್ತೀನಿ ಇರೋ ನಂಬರ್ನಂತ. ಆಮೇಲೆ ಕರೆಸ್ದ, ಒಂದು ಒಂದು ಇಪ್ಪತ್ತು ಒಂದು ಹದಿನೈದು ಇಪ್ಪತ್ತು ಜನ ಬಂದರು. ಅದರಲ್ಲಿ ಒಂದು ಮೂರು ಮೂರು ನಾಲ್ಕು ಜನ ಒಂದು ಅವರ ರಿಲೇ ಅವನ ತಮ್ಮ, ಆಮೇಲೆ ಅವ್ರ ರಿಲೇಟಿವ್ಸು, ಫ್ರೆಂಡ್ಸು ಎಲ್ಲ ಬಂದರು. ಅವ್ರು ಬಂದಿದ್ದೆ ಇದು ಪಂಚ್ ಹೊಡೆದ್ರು ನನಗೆ ತಲೆಗೆ. ಅವರೆಲ್ಲ ಮೂರು ಮೂರು ಜನನು ಪಂಚರ್ ಹೊಡೆದ್ರು. ಆಮೇಲೆ ನಾನು ಮಾಡಿದೆ, ಕೆಳಗಡೆ ಬಿದ್ದೋದೆ. ಬಿದ್ದೋದ್ಮೇಲೆ ಆಮೇಲೆ ಹೇಗೋ ತಪ್ಪಿಸ್ಕೊಂಡು ನಾನು ಯಾರೋ ವೆಹಿಕಲಲ್ಲಿ ನಾನು ಹಾಸ್ಪಿಟ್ಲ್ ಹತ್ರ ಹೋದೆ. ಹೋಗೋ ಹೋಗೋಷ್ಟೊತ್ತಿಗೆ ಅಲ್ಲಿಗೆ ಹೋಗಿರ್ತಾರೆ ಹಾಸ್ಪಿಟ್ಲಿಗೆ ಅಂತ ನನಗಿಂತ ಮುಂಚೆನೇ ಅಲ್ಲಿ ಹೊರ್ಟೋಗಿದ್ದಾರೆ. ಆಮೇಲೆ ನನಗೆ ಗೊತ್ತಿಲ್ಲ ಅಲ್ಲಿ ಹೋಗಿರೋದು. ಅಲ್ಲಿ ಅಲ್ಲೆಲ್ಲ ಗುಂಪು ಕೂಡ್ಕೊಂಡು ನಾನು ಎಂಟ್ರಿ ಆಗ್ತಾಯಿದ್ದೀನಿ ಹಾಸ್ಪಿಟ್ಲಿಗೆ. ಬಂದಿದ್ದೆ, ಅವರು ಮೂರು ಮೂರು ನಾಲ್ಕು ಜನ ಪಂಚ್ ಹೊಡೆದ್ರು. ಸರ ಸರಿಯಾಗಿ ಇಲ್ಲಿ ಕ ತಲೆಗೆ ಹೊಡೆದಿದ್ದಕ್ಕೆ ಇಲ್ಲಿ ರಕ್ತಗಾಯ ಎಲ್ಲ ಬಂದ್ಬಿಡ್ತು. ನನಗೆ ಪ್ರಜ್ಞೆ ತಪ್ಪೋಯ್ತು, ಕೆಳಗಡೆ ಬಿದ್ದುಬಿಟ್ಟೆ. ಕೆಳಗಡೆ ಬಿದ್ದುಬಿಟ್ಟ ಮೇಲೆ ಕಾಲುಗಳಲ್ಲಿ ಒದ್ದಿದ್ದಾರೆ. ಆಮೇಲೆ
ನಿಮ್ಮ ಅಡ್ರೆಸ್ ಇಲ್ಲಿ ಬರ್ತಾ ಮೇಲೆ.
ಕಾಲುಗಳಲ್ಲಿ ಬಿದ್ದಿದ್ದಾರೆ. ಇಲ್ಲಿ ಗಾ ಇಲ್ಲಿ ಗಾಯ ಆಗಿದೆ, ತಲೆ ಮೇಲೆ ಆಗಿದೆ. ಆಮೇಲೆ ಕೆಳಗಡೆ ಬಿದ್ದ ಮೇಲೆ ಇವರ ಹಗ್ಗ ತರಿಸ್ಬಿಟ್ಟಿದೆ, ಹಗ್ಗ ಕಟ್ಬಿಟ್ಟಿದೆ. ಆಮೇಲೆ ಹಗ್ಗದಿಂದ ಎಳೆದು ಟ್ವಿಸ್ಟ್ ಮಾಡಿ, ಕಾಲೆಲ್ಲ ಟ್ವಿಸ್ಟ್ ಮಾಡಿ, ಆಮೇಲೆ ಎತ್ತ ಇದು ಎತ್ತಾಕೊಂಡ್ರು, ಬಟ್ಟೆಗಳು ಬಿಚ್ಚರು ಅಂತಂದ್ರು. ನನಗೆ ಪ್ರಜ್ಞೆ ತಪ್ಪೋಗಿತ್ತು. ಆಮೇಲೆ ಸರಿ ನಾನು ಆಮೇಲೆ ಇವರು ನಮ್ಮ ಜೂನಿಯರು ಮೋಹನ್ ಅಂತಿದ್ರು, ಅವರು ಬಂದರು. ಆಮೇಲೆ ಅಷ್ಟೊತ್ತಿಗೆ ಪೊಲೀಸ್ನವರು ಬಂದರು. ಆಮೇಲೆ ನನ್ನ ಎಬ್ಬರಿಸ್ಬಿಟ್ಟು ಅದೆಲ್ಲ ಹಗ್ಗ ಬಿಚ್ಚಿ ಆಮೇಲೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ರು. ಅಡ್ಮಿಟ್ ಮಾಡಿಬಿಟ್ಟು ಹೋಗಿ ಆಮೇಲೆ ನನ್ನ ಮುಂದ್ಗಡೆನೆ ಏನೂ ಇಲ್ಲ, ಗಾಯ ಇಲ್ಲ, ನಾನೇನು ಹೊಡೆದು ಇಲ್ಲ, ಗಾಯನೂ ಇಲ್ಲ. ಆ ವಿಡಿಯೋ ಕ್ಲಿಪ್ಪಲ್ಲಿ ಗೊತ್ತಾಗುತ್ತೆ, ಗಾಯನೂ ಇಲ್ಲ, ನಾನು ಬೈದಿದ್ದು ಇಲ್ಲ, ನಾನು ಹೊಡೆದಿದ್ದು ಇಲ್ಲ. ಸುಮ್ಮನೆ ಅಟ್ರಾ ಅಟ್ರಾಸಿಟಿ ಕೇಸ್ ಹಾಕಿದ್ದಾರೆ ನನ್ನ ಮೇಲೆ. ಆಮೇಲೆ ನನ್ನ ಮೇಲೆ ಪ್ರತಿಭಟನೆಯೂ ಮಾಡಿದ್ದಾರೆ. ಸರಿ, ನಾನು ಆಮೇಲೆ ಹಾಸ್ಪಿಟ್ಲಲ್ಲಿ ಅಲ್ಲಿಂದ ಈ ಥರ ನನ್ನ ಗಾಯ ನೋವು ನೋವಾಗ್ತಾಯಿತ್ತು ಕಾಲು ಜಾಸ್ತಿ. ಆಮೇಲೆ ನಾವು ಇಲ್ಲಿಗೆ ಎಸ್ ಎನ್ ಆರ್ ಹಾಸ್ಪಿಟ್ಲಿಗೆ ನಾವು ಬರ್ಸ್ಕೊಂಡು ಬಂದ್ವಿ ಇಲ್ಲಿಗೆ.
ಈಗ ನಿಮ್ಮ ಕಾಲೇನಾಗಿದೆ ಸರ್?
ಸರ್, ಇದು ಎರಡು ಫ್ರಾಕ್ಚರ್ ಆಗಿದೆ, ಎರಡು ಮೂಳೆ ಮುರಿತ ಆಗಿದೆ.
ಹ್ಞೂ ಹ್ಞೂ.
ಈಗ ಟ್ರೀಟ್ಮೆಂಟ್ ತೊಗೊಳ್ಬೇಕು, ನಾಳೆ ನಾಡಿದ್ದು ಆಪ್ರೇಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನೋ ಕ್ಲಿಪ್ ಸರ್, ವೈಯಕ್ತಿಕ ಅಂದರೆ ನಮಗೆ ಸಿವಿಲ್ ವ್ಯಾಜ್ಯ ನಡೀತಾ ಇದೆ.
ಈಗ ನಿಮಗೂ ಅವ್ರಿಗೆ ವೈಯಕ್ತಿಕ ದ್ವೇಷ ಏನಿಲ್ಲ ಅಲ್ವಾ?
ಒಂದು ಐದು ಗುಂಟೆ ಜಮೀನು ರಿಜಿಸ್ ನಾ ನನಗೂ ಸುನೀಲ್ ಕುಮಾರ್ಗೆ ಐದು ಗುಂಟೆ ಜಮೀನು ನಾನು ಕೊಂಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ. ಯಾರೇ ಯಾರ್ಯಾರಿಗೆ? ಹ್ಞೂ ಹ್ಞೂ ಹ್ಞೂ.
ಇದು ರಿಜ್ ಕೋರ್ಟಲ್ಲೇ ಒಪ್ಕೊಂಡಿದ್ದಾನೆ, ಕಾಂಪ್ರಮೈಸ್ ಮಾಡ್ಕೊಂಡಿದ್ದಾನೆ ಸರ್.
ಈಗ
ಸುನೀಲ್ ಕುಮಾರು ಅವ್ರ ತಮ್ಮ, ಆಮೇಲೆ ವೆಂಕಟೇಶ್ ಅಂತೊಬ್ಬರು, ಹರೀಂದ್ರ ಅಂತೊಬ್ಬರು, ಆಮೇಲೆ ಮಧು ಅಂತ ಇಬ್ಬರು ಮಧು ಮಧು ಇದ್ದಾರೆ, ಒಬ್ಬರು ಡ್ರೈವರ್ ಮಧು, ಇನ್ನೊಬ್ಬರು ನಾಲ್ಕೈದು ಜನ ಸರ್ ಅಲ್ಲಿ ಹಲ್ಲೆ ಮಾಡಿದ್ದು ಎಲ್ಲ.
ಹ್ಞೂ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ ಸರ್?
ಸರ್, ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಸ್ಟೇಟ್ಮೆಂಟ್ ಬರ್ಕೊಂಡೋದ್ರು.
ಹಾಂ. ಎಫ್ I R ಆಗಿದೆಯಾ?
ನಾನು ಎಫ್ ಐ ಆರ್ ಆಗಿದೆ.
ಹಾಂ.
ಅವರು ಈ ಥರ ಸುಳ್ಳು ಸುಳ್ಳು ಸುದ್ದಿ ಮಾಡಿ ಆಮೇಲೆ ಸ ಎಲ್ಲ ನಡೆದಿರೋದೇ ಒಂದು, ಇವರು ಪ್ರೆಸ್ನವ್ರು ಕೊಟ್ಟಿರೋದು ಮ್ಯಾಟ್ರೇ ಬೇರೆ.
ಹ್ಞೂ. ಏನು ಹೇಳ್ತಾ ಇದ್ದಾರೆ ಸರ್ ಅವರು? ಅವ್ರ ಪ್ರಕಾರ ಏನು?
ಅವರು ಏನು ಹೇಳ್ತಾರಂದರೆ, ಕೋರ್ಟಲ್ಲಿ ಅವತ್ತು ಲೋಕ ಅದಾಲತ್ ನಡೀತಾ ಇತ್ತು, ಅಲ್ಲಿ ರಾಜಿ ಆಗಲಿಲ್ಲ, ಅದಕ್ಕೆ ಬಂದು ನಮ್ಮ ನಮ್ಮ ಆಫೀಸ್ ಹತ್ರ ಬಂದು ರಾಜಿ ಮಾಡ್ಕೊ ಅಂತ ಹೇಳ್ಬಿಟ್ಟು ಗಲಾಟೆ ಮಾಡಿದ್ರು, ಹೊಡೆದ್ರು ಬಡಿದ್ರು ಅಂತ ಹೇಳ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ. ಅವತ್ತು ಯಾವುದು ನಮ್ಮ ಲೋಕ ಅದಾಲತ್ತಲ್ಲಿ ಕೇಸು ಇಲ್ಲ, ಅವ್ರ ಆಫೀಸ್ಗೆ ಹೋಗ್ಲೂ ಇಲ್ಲ. ನಡೆದಿದ್ದು ಅದು ಘಟನೆ ಬೇರೆ, ಅವ್ರು ಹೇಳಿರೋದೇ ಬೇರೆ. ಈ ಈ ರೀತಿ ದಾರಿ ತಪ್ಪಿಸೋ ಕೆಲಸ. ಆಮೇಲೆ ಅಟ್ರಾಸಿಟಿ ಕೇಸು ಉದ್ದೇಶಪೂರ್ವಕವಾಗಿಯೇ ನನ್ನ ಮೇಲೆ ಹಾಕಿರೋದು. ಇದು ಈ ಅವ್ರ ತಪ್ಪು ಅಂತ ಗೊತ್ತಾಗಿದೆ. ಇನ್ನು ಎಸ್ಕೇಪ್ ಆಗಬೇಕಾದ್ರೆ ಈ ರೀತಿ ಸುಳ್ಳು ಆಪಾದನೆ ಮಾಡಬೇಕು, ಸುಳ್ಳು ಕಂಪ್ಲೇಂಟ್ ಕೊಡಬೇಕು. ಹಾಗಾಗಿ ಸರ್, ಅವ್ರು ಕ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದ ಆಧಾರದ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿದ್ದಾರೆ. ಇನ್ನು ಮುಂದೆ ತನಿಖೆಯಲ್ಲಿ ಅವ್ರ ನಿಜಾಂಶ ಗೊತ್ತಾಗಿ ಅದನ್ನೇನು ಮಾ ಯಾವ ರೀತಿ ತನಿಖೆ ಮಾಡಿ ಯಾವ ರೀತಿ ರಿಪೋರ್ಟ್ ಹಾಕ್ತಾರೋ ಗೊತ್ತಿಲ್ಲ.